Hi hello friends, welcome back to my channel. Friends, ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವತ್ತು ಫ್ರೈಡೇ ದಿನದ ಫುಲ್ ಡೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ಇಲ್ಲಿ ನೀವು, ನಾನು ನಿನ್ನೆ ತೆಗೆದಿಟ್ಕೊಂಡಿರುವಂಥ ಕೆನೆನ ಇವತ್ತು ಕಾಯಿಸ್ಕೊಳ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮಾರ್ನಿಂಗೇ ಕಾಯಿಸ್ಕೊಳ್ತೀನಿ. ಯಾವಾಗಲೂ ಅಷ್ಟೇ ಶುಕ್ರವಾರ ದಿನನೇ ಬೆಳಿಗ್ಗೆ ಪೂಜೆ ಎಲ್ಲನೂ ಮುಗಿಸಿ ಫ್ರೆಶ್ ಆಗಿ ತುಪ್ಪನ ಕಾಯಿಸ್ಕೊಳ್ಳೋದು ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ಸೊ ಇವಾಗ ನೋಡ್ತಾ ಇರ್ಬೋದು, ಇದನ್ನು ನೀಟಾಗಿ ವಾಶ್ ಮಾಡಿ ನಾವು ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ಇದು ಎಷ್ಟು ನೀಟಾಗಿ ಸೆಟ್ ಆಗಿದೆ ನೋಡಿ, ನೋಡ್ತಾ ಇರ್ಬೋದು. ನೀವು ಎಷ್ಟು ಬೇಕಷ್ಟನ್ನ ನೀವು ಅಷ್ಟೇ ಕಾಯಿಸ್ಕೊಳ್ಬೋದು. ಉಳಿದಿದ್ದನ್ನು ನೀವು ಒಂದು ಹೇರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ಬೋದು. ಜಾಸ್ತಿ ಇದೆ ಬೆಣ್ಣೆ, ಸೊ ಹಾಗಾಗಿ ನಾನು ಇಷ್ಟನ್ನು ಕಾಯಿಸ್ಕೊಳ್ತಾ ಇಲ್ಲ, ಜಾಸ್ತಿ ತಿನ್ನೋದಿಲ್ಲ ನಮ್ಮ ಮನೇಲಿ. ಸೊ ಹಾಗಾಗಿ ಅರ್ಧ ಬೆಣ್ಣೆನ ನಾನಿಲ್ಲಿ ಒಂದು ಹೇರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ತಾ ಇದ್ದೀನಿ. ಈ ರೀತಿ ಮನೆಯಲ್ಲಿ ತುಪ್ಪನ ಕಾಯಿಸ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಬಟ್ ಆದರೆ ಇಲ್ಲಿ ನೋಡ್ತಾ ಇರ್ಬೋದು, ಮೈಯೆಲ್ಲ ಕೈಯೆಲ್ಲ ಆಗುತ್ತೆ. ಇದು ಬೆಣ್ಣೆ ನಾವು ರೆಡಿ ಮಾಡ್ಕೊಳ್ಬೇಕಾದ್ರೆ ತುಂಬಾನೇ ಕೆಲಸ ಹಿಡಿಯುತ್ತೆ. ಸೊ ಇವಾಗ ಟೈಮ್ 8:30 ಆಗ್ತಾ ಇದೆ. ಪ್ರಜ್ವಲ್ ಸ್ಕೂಲ್ಗೆ ಟೈಮ್ ಕೂಡ ಆಗ್ತಾ ಇದೆ. ಸೊ ಬೇಗ ಬೇಗನೆ ಎಲ್ಲ ಕೆಲಸನ ಮುಗಿಸ್ಕೊಳ್ಬೇಕು. ಸೊ ಇವಾಗ ಅಂಗಡಿ ಓಪನ್ ಆಗಿದೆ, ಹಸ್ಬೆಂಡ್ ಅಂಗಡಿಯಲ್ಲಿದ್ದಾರೆ, ಪ್ರಜ್ವಲ್ ಸ್ಕೂಲ್ಗೆ ರೆಡಿ ಆಗ್ತಾ ಇದ್ದಾನೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ 1 ಲೀಟರ್ ಇಲ್ಲ ಅರ್ಧ ಲೀಟರ್ ಹಾಲನ್ನಿಂದ ಹೇಗೆ ಕೆನೆ ತೆಗೆದುಕೊಳ್ಳೋದು, ಹೇಗೆ ನಾವು ಮನೆಯಲ್ಲೇ ಶುದ್ಧವಾದ ಬೆಣ್ಣೆ ಮತ್ತು ತುಪ್ಪನ ರೆಡಿ ಮಾಡ್ಕೊಳ್ಳೋದು ಅಂತೇಳಿ ಕಂಪ್ಲೀಟ್ ವಿಡಿಯೋನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡ್ಕೊಂಡು ಬರೋಣ, ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಇರ್ಬೋದು, ನಾನು ಡೈಲಿ 1 ಲೀಟರ್ ಹಾಲನ್ನು ತರಿಸ್ತೀವಿ. ನಾವು ಎಷ್ಟು ಫ್ರೆಶ್ ಆಗಿ ಹಾಲನ್ನು ತಂದರೂ ಅದರಲ್ಲಿ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಸೇರಿಸಿರ್ತಾರೆ. ಸೊ ಹಾಗಾಗಿ ನಾನಿವತ್ತು ಎಮ್ಮೆ ಹಾಲಿನಿಂದ ಮಾಡುವಂತಹ ಒಂದು ಪ್ರೊಸೀಜರ್ನ ತೋರಿಸ್ತಾ ಇದ್ದೀನಿ. ಎಮ್ಮೆ ಹಾಲು ಸ್ವಲ್ಪ ಗಟ್ಟಿನೇ ಇರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ಒಂದೆರಡು ಸರಿ ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಒಂದು ಸರಿ ಇದನ್ನು ಕಾಯಿಸ್ಕೊಂಡು ಒಂದು 5 ನಿಮಿಷ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಗಾಳಿ ಹೋಗುವಂಥ ಪ್ಲೇಟನ್ನು ಮುಚ್ಚಿ ಇಡಬೇಕು. ನಂತರ ಮತ್ತೆ 5 ಮಿನಿಟ್ಸ್ ಆದ ನಂತರ ಇದನ್ನು ಟ್ವೈಸ್ ವೈಸ್ ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು ಹಾಲನ್ನು. ಈ ರೀತಿ ಕಾಯಿಸ್ಕೊಳ್ಳೋದ್ರಿಂದ ಕೆನೆ ತುಂಬ ದಪ್ಪವಾಗಿ ಬರುತ್ತೆ. ಸೊ ಈ ರೀತಿ ಕಾಯಿಸ್ಕೊಂಡ ನಂತರ ಇದನ್ನು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕು. ಈ ರೀತಿ ಹಾಲನ್ನು ಫ್ರಿಜ್ಜಲ್ಲಿ ಇಡೋದ್ರಿಂದ 10 ಓ ಕ್ಲಾಕಿಗೆ ನೀವು ಹಾಲನ್ನು ಕಾಯಿಸಿಟ್ರೆ 1 ಓ ಕ್ಲಾಕಿಗೆ ಅದು ಕೆನೆ ಚೆನ್ನಾಗಿ ಬಂದಿರುತ್ತೆ. ಫ್ರಿಜ್ಜಲ್ಲಿ ಇಡೋದ್ರಿಂದ ಕೆನೆ ತುಂಬ ದಪ್ಪವಾಗಿ ಬರುತ್ತೆ. ಸೊ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇದೇ ರೀತಿನೇ ಡೈಲಿ ಪ್ರೊಸೀಜರ್ನ ಫಾಲೋ ಮಾಡಿ ನಾನಿಲ್ಲಿ ಕೆನೆನ ಸ್ಟೋರ್ ಮಾಡಿದ್ದೀನಿ. ಇವಾಗ ಒಂದು ವಾರದ ಕೆನೆ ಇದು, ಅರ್ಧ ಕೆಜಿಯಷ್ಟು ಕೆನೆ ಸ್ಟೋರ್ ಆಗಿದೆ. ಸೊ ಇವಾಗ ಇದನ್ನು ನಾವು ನಾಳೆ ಬೆಣ್ಣೆನ ಮಾಡ್ಕೊಳ್ತೀವಿ ಅಂದಾಗ ಕೆನೆನ ತೆಗೆದು ಓವರ್ ನೈಟ್ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಮೊಸರನ್ನ ಹಾಕಿ ಚೆನ್ನಾಗಿ ಬೀಟ್ ಮಾಡಿಬಿಟ್ಟು ಓವರ್ ನೈಟ್ ರೆಸ್ಟ್ ಮಾಡಲು ಬಿಡಬೇಕು. ಈ ರೀತಿ ಮಾಡೋದ್ರಿಂದ ಈ ಕೆನೆಯಲ್ಲಿರುವಂಥ ಹಾಲಿನಂಶ ಎಲ್ಲನೂ ಮಜ್ಜಿಗೆಯಲ್ಲಿ ಹೋಗ್ಬಿಡುತ್ತೆ. ಅವಾಗ ಬೆಣ್ಣೆ ಬೇಗನೆ ಸಪ್ರೇಟ್ ಆಗುತ್ತೆ. ಇವಾಗ ನೋಡ್ತಾ ಇರ್ಬೋದು, ನಾನು ಓವರ್ ನೈಟ್ ಇಟ್ಟು ಇದನ್ನ ಮಾರ್ನಿಂಗ್ ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಕೋಲ್ಡ್ ವಾಟರ್ನ ಯೂಸ್ ಮಾಡಬೇಕು ನಾವು ಯಾವಾಗಲೂ ಬೆಣ್ಣೆ ತೆಗ್ಕೊಳ್ಳುವಾಗ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಮೊದಲೇದಾಗಿ ಒಂದ್ ಸ್ವಲ್ಪ ನೀರನ್ನ ಹಾಕಿ ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದು ಮೊಸರು ತರ ಆಗಿದೆ. ಇವಾಗ ಇದಕ್ಕೆ ಇನ್ನೊಂದ್ಸರಿ ಇನ್ನೂ ಸ್ವಲ್ಪ ಕೋಲ್ಡ್ ವಾಟರ್ನ ಹಾಕಿ ಚೆನ್ನಾಗಿ ಈ ರೀತಿ ಒಂದೆರಡು ಮೂರು ಸರಿ ಒಂದು 5 ಮಿನಿಟ್ಸ್ವರೆಗೂ ನೀಟಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಈ ರೀತಿ ಮಿಕ್ಸಿ ಜಾರಲ್ಲೇ ಬೆಣ್ಣೆ ಸಪ್ರೇಟ್ ಆಗುತ್ತೆ. ಸೊ ಕೈಗೆ ಸ್ವಲ್ಪ ನೀರನ್ನು ಹಚ್ಕೊಂಡ್ರೆ ಈ ಕೈಯಿಂದನೇ ನೀವು ಬೆಣ್ಣೆನ ತೆಗೆದುಕೊಳ್ಬೋದು. ಯಾವುದೇ ರೀತಿ ಮಜ್ಜಿಗೆ ಕಡಿಬೇಕು ಏನು ಇಲ್ಲ. ಸೊ ಜಸ್ಟ್ ಮಿಕ್ಸಿ ಜಾರಲ್ಲಿ ನೀವು ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ ಈ ನೀವು ಬೆಣ್ಣೆನ ತೆಗೆದುಕೊಳ್ಬೋದು. ಸೊ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಇದೇ ರೀತಿನೇ ಎಲ್ಲ ಎಪ್ಪಾಕಿರುವಂಥ ಕೆನೆನ ಮಿಕ್ಸಿ ಜಾರ್ಗೆ ಹಾಕೊಂಡು ಸ್ವಲ್ಪ ಸ್ವಲ್ಪನೇ ತಣ್ಣನೆ ನೀರನ್ನು ಹಾಕಿ ಈ ರೀತಿ ಬೆಣ್ಣೆನ ಸಪ್ರೇಟ್ ಮಾಡ್ಕೊಳ್ಳಿ. ಇವಾಗ ಬಂದಿರುವಂಥ ಬೆಣ್ಣೆನ ಒಂದೆರಡು ಮೂರು ಸರಿ ಚೆನ್ನಾಗಿರೋ ನೀರಲ್ಲಿ ತೊಳೆದುಕೊಂಡು ಲಾಸ್ಟಲ್ಲಿ ಒಂದು ಬೌಲಲ್ಲಿ ನೀರನ್ನು ಹಾಕಿ ಇದನ್ನು ಒನ್ ಡೇವರೆಗೂ ಫ್ರಿಜ್ಜಲ್ಲಿ ಹಾಗೇನೆ ಇಡಬೇಕು. ಬೆಣ್ಣೆ ನೀವು ತೆಗೆದುಕೊಂಡ ತಕ್ಷಣವೇ ನೀವು ಕಾಯಿಸ್ಕೊಳ್ಳೋದಕ್ಕೆ ಹೋದರೆ ಬೆಣ್ಣೆ ಲಾಸ್ಟಲ್ಲಿ ಉಳಿಯುತ್ತಲ್ವ, ಕಪ್ಪು ಅಂಶ ಏನೆಲ್ಲ ಇರುತ್ತೆ ಅದು ಜಾಸ್ತಿನೇ ಉಳ್ಕೊಳ್ಳುತ್ತೆ. ಹಾಗೆಯೇ ತುಪ್ಪನೂ ಕೂಡ ಅಷ್ಟೇ ಎತ್ತೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಸ್ಮೆಲ್ ಕೂಡ ಅಷ್ಟು ನೀಟಾಗಿ ಬರೋದಿಲ್ಲ, ಒಂಥರ ಜಿಡ್ಡು ಜಿಡ್ಡು ಅಂಶ ಹಾಗೇನೆ ಉಳ್ಕೊಳ್ಳುತ್ತೆ. ಸೊ ಹಾಗಾಗಿ ನೀವು ಈ ಒಂದು ಬೆಣ್ಣೆನ ನೀಟಾಗಿ ತೊಳೆದುಕೊಂಡು ಇದನ್ನು ಒಂದು ಈ ರೀತಿ ಬೌಲಲ್ಲಿ ನೀರನ್ನು ಹಾಕಿ ಒಂದು ಓವರ್ ನೈಟ್ ಇಲ್ಲ 10 ಅವರ್ವರೆಗೂ ಹೀಗೆ ಫ್ರಿಜ್ಜಲ್ಲಿ ಬಿಡಬೇಕು. ಇದು ಚೆನ್ನಾಗಿ ಸೆಟ್ ಆಗುತ್ತೆ. ಆವಾಗ ಇದನ್ನು ನೀವು ನಿಮಗೆ ಎಷ್ಟು ಬೇಕೋ ಅಷ್ಟು ಬೆಣ್ಣೆನ ಕಾಯಿಸ್ಕೊಳ್ಬೇಕು. ಇದನ್ನು ನೀವು ಎಷ್ಟು ಉಳಿದಿರ್ತಕ್ಕಂಥ ಬೆಣ್ಣೆನ ಹಾಗೇನೇ ಒಂದು ಏರ್ ಕಂಟೈನರ್ ಬಾಕ್ಸಲ್ಲಿ ಸ್ಟೋರ್ ಕೂಡ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು ಇವಾಗ ಎಷ್ಟು ನೀಟಾಗಿ ಒಂದು 10 ಅವರ್ ಆದ ತಕ್ಷಣ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಸೆಟ್ ಆಗಿದೆ ಅಂತ. ಸೊ ಇದು ಒಂದು ಸ್ವಲ್ಪ ಸ್ಮೆಲ್ ಕೂಡ ಆಗೋದಿಲ್ಲ ಈ ರೀತಿ ಮಾಡೋದ್ರಿಂದ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ವೈಟ್ ಕಲರಲ್ಲಿ ಅಂತ. ಒಂದ್ಸರಿ ಇದನ್ನ ಚೆನ್ನಾಗಿ ತೊಳ್ಕೊಳ್ಬೇಕು, ಆವಾಗನೇ ತುಪ್ಪ ನಿಮಗೆ ನೀರ್ ತರ ಕಲರಲ್ಲಿ ಬರುತ್ತೆ. ಇಲ್ಲಾಂದ್ರೆ ಜಿಡ್ಡಿನಂಶ ಹಾಗೇನೆ ಉಳ್ಕೊಂಡು ತುಪ್ಪ ಅಷ್ಟೊಂದು ಟೇಸ್ಟಿಯಾಗಿ ಬರೋದಿಲ್ಲ. ಸೊ ಇವಾಗ ನೋಡ್ತಾ ಇರ್ಬೋದು ಒಂದು ದಪ್ಪ ತಳದ ಪಾತ್ರೆಯಲ್ಲಿ ಹಾಕೊಂಡು ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಈ ಒಂದು ತುಪ್ಪನ ಕಾಯಿಸ್ಕೊಳ್ಬೇಕು. ಇಷ್ಟೆಲ್ಲ ಪ್ರೊಸೀಜರ್ನ ಮಾಡಿರೋ ನಾವು ಕಾಯಿಸ್ಕೊಳ್ಳುವಾಗ ಹೈ ಫ್ಲೇಮಲ್ಲಿಟ್ಟು ಅಥವಾ ತೆಳುವಾಗಿರುವಂಥ ಪಾತ್ರೆಯಲ್ಲಿ ನಾವು ತುಪ್ಪನ ಕಾಯಿಸ್ಕೊಳ್ಳೋಕೆ ಹೋದ್ರೆ ತುಪ್ಪ ಎಲ್ಲನೂ ಕರ್ಕಲಾಗ್ಬಿಟ್ಟು ಅದು ಸ್ಮೆಲ್ ಕೂಡ ಹಾಳಾಗುತ್ತೆ. ಹಾಗೆ ತುಪ್ಪನೂ ಕೂಡ ಅಷ್ಟೊಂದು ಟೇಸ್ಟಿಯಾಗಿರೋದಿಲ್ಲ, ಸ್ಮೆಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಒಂದು ಟಿಪ್ಸ್ ಅಂತೂ ಮೇನ್ ಅಂತಲೇ ಹೇಳ್ಬೋದು. ದಪ್ಪ ತಳದ ಪಾತ್ರೆಯಲ್ಲಿನೇ ಸ್ವಲ್ಪ ಪೇಷನ್ಸಿಂದ ಈ ಒಂದು ತುಪ್ಪನ ಕಾಯಿಸ್ಕೊಳ್ಬೇಕು. ನಾನಿಲ್ಲಿ ಅರ್ಧ ಕೆಜಿಯಷ್ಟು ಬೆಣ್ಣೆನ ಕಾಯಿಸ್ಕೊಳ್ಳೋದ್ರಿಂದ 45 ಮಿನಿಟ್ಸಿಂದ 1 ಅವರ್ವರೆಗೂ ನನಗೆ ಟೈಮ್ ಹಿಡೀತು. ಸೊ ಪೇಷನ್ಸಿಂದ ಈ ಒಂದು ತುಪ್ಪನ ಕಾಯಿಸ್ಕೊಳ್ಳಿ. ಇಷ್ಟು ನೀಟಾಗಿ ಬಂದಿದೆ, ನೋಡ್ತಾ ಇರ್ಬೋದು ನೀವು. ಇದರ ಒಂದು ಫ್ಲೇವರ್ ಮನೆಯೆಲ್ಲ ಹರಡಿರುತ್ತೆ. ಈ ರೀತಿ ಬೆಣ್ಣೆ ಲಾಸ್ಟಲ್ಲಿ ಉಳಿದಾಗ ಇದ್ರ ಕಲರ್ ಈ ರೀತಿನೇ ಇರಬೇಕು, ಆವಾಗನೇ ನಮಗೆ ತುಪ್ಪ ತುಂಬಾ ಶುದ್ಧವಾಗಿದೆ ಅಂತೇಳಿ ಅರ್ಥ. ಸೊ ಇಲ್ಲಾಂದ್ರೆ ಅದ್ರ ಕಲರ್ ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ ನಿಮಗೆ ತುಪ್ಪ ಶುದ್ಧ ಇಲ್ಲ ಅಂತೇಳಿ. ಸೊ ಈ ಎಲ್ಲ ಪ್ರೊಸೀಜರ್ನ ಫಾಲೋ ಅಪ್ ಮಾಡಿ ನೀವು ಕೂಡ ಮನೆಯಲ್ಲಿ ಈ ರೀತಿ ಅರ್ಧ ಲೀಟರ್ ಅಥವಾ 1 ಲೀಟರ್ ಹಾಲಿನಲ್ಲಿ ಬೆಣ್ಣೆ ಮತ್ತು ತುಪ್ಪವನ್ನು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳಿ. ಔಟ್ಸೈಡಿಂದ ತಂದು ದುಡ್ಡು ಖರ್ಚು ಮಾಡೋದಕ್ಕಿಂತ ಈ ರೀತಿ ನೀವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು. ಸೊ ಹಣನೂ ಕೂಡ ಉಳಿಸ್ಬೋದು. ಬಳೆಗಳು ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಹೆಣ್ಮಕ್ಳು ಎಷ್ಟು ರೆಡಿ ಆದ್ರೂ ಹೂವು ಮತ್ತು ಬಳೆಗಳಿಲ್ಲ ಅಂತಂದರೆ ಎಷ್ಟು ಬ್ಯೂಟಿ ಪಾರ್ಲರ್ಗೆ ಹೋಗಿ ರೆಡಿ ಆದ್ರೂ ಅವರ ಒಂದು ಲುಕ್ ಇನ್ಕಂಪ್ಲೀಟ್ ಆಗುತ್ತೆ. ಈ ಒಂದು ಬಳೆಗಳು ಹಾಕೊಳ್ಬೇಕಂತೀವಿ, ಕೈಯಲ್ಲಿ ಈ ರೀತಿ ಸೇರ್ತಾನೆ ಇರಲ್ಲ, ನಡ ಎಲುಬು ಅಂತ ಹೇಳ್ತಾರೆ. ಅದು ಮಧ್ಯದ ಎಲುಬಿದ್ದವ್ರಿಗೆ ಕೈ ತುಂಬಾನೇ ಪೇನ್ ಆಗ್ತಾ ಇರುತ್ತೆ. ಬಳೆಗಳು ಹಾಕೊಳ್ಬೇಕಂತ ತುಂಬಾ ಇಷ್ಟ ಇರೋರು ಅದು ಸಣ್ಣ ಬಳೆಗಳಾಗಿದ್ರೆ ಅದು ಸೇರ್ತಾನೆ ಇರೋದಿಲ್ಲ ಬೇಗನೆ. ಆವಾಗ ನಾವು ಯಾವೊಂದು ಟಿಪ್ಸನ್ನು ಯೂಸ್ ಮಾಡಿ ಇದನ್ನು ಸೇರಿಸ್ಕೊಳ್ಬೋದು ಅಂದರೆ, ಈ ರೀತಿ ನೀವು ಸಕ್ಕರೆ ಕವರ್ ಅಥವಾ ಯಾವುದಾದ್ರೂ ಪ್ಲಾಸ್ಟಿಕ್ ಕವರ್ ಮನೆಯಲ್ಲಿರ್ತಕ್ಕಂಥ ಕವರ್ನ ಕೈಗೆ ಹಾಕ್ಕೊಂಡು ನಂತರ ನೀವು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ಬಳೆನ 5ರಿಂದ 6 ಬಳೆ ಸೇರಿಸಿದ್ರೂ ಒಡೆಯೋದಿಲ್ಲ, ಈಸಿಯಾಗಿ ಅದು ಸೇರ್ಕೊಳ್ಳುತ್ತೆ. ಇಲ್ಲಿ ನೋಡ್ತಾ ಇದ್ರೆ ವಿಡಿಯೋದಲ್ಲಿ ತೋರಿಸಿದಾಗೇ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಎಷ್ಟು ಸಣ್ಣ ಬಳೆ ಇದ್ರೂ ಕೈ ಸ್ವಲ್ಪನೂ ನೋವಾಗ್ದೇನೆ ಈಸಿಯಾಗಿ ನೀವು ಹಾಕ್ಕೊಳ್ಬೋದು. ಲಾಸ್ಟಲ್ಲಿ ಕವರ್ನ ರಿಮೂವ್ ಮಾಡ್ಬೋದು. ನೋಡ್ತಾ ಇದ್ರಲ್ವ ಎಷ್ಟು ಈಸಿಯಾಗಿ ಒಂದು ಕವರ್ನ ಸಹಾಯದಿಂದ ನಾವು ಸಣ್ಣ ಇರುವಂಥ ಬಳೆಗಳನ್ನು ಕೈ ಸ್ವಲ್ಪನೂ ಪೇನ್ ಆಗದೆ ಯಾವ ರೀತಿ ಹಾಕೊಳ್ಳೋದಂತೇಳಿ. ಈ ಒಂದು ಟಿಪ್ಸ್ನ ಖಂಡಿತ ಫಾಲೋ ಅಪ್ ಮಾಡಿ, ನಿಮ್ಗೂ ಕೂಡ ಖಂಡಿತ ಯೂಸ್ ಆಗುತ್ತೆ. ಪ್ಯಾಂಟ್ ಕೂಡ ಅಷ್ಟೇ ಬಿಚ್ಚೋದಕ್ಕೆ ಬರ್ತಾ ಇರಲ್ಲ, ಕಾಲಿಗೆ ಒಂದು ಕವರ್ನ ಹಾಕಿ ಜೀನ್ಸ್ ಪ್ಯಾಂಟನ್ನು ಬಿಚ್ಕೊಳ್ಳೋದ್ರಿಂದ ಈಸಿಯಾಗಿ ನೀವು ರಿಮೂವ್ ಮಾಡ್ಬೋದು. ಸೊ ಪ್ಲಾಸ್ಟಿಕ್ಕಿಂದ ಇಷ್ಟೆಲ್ಲ ಯೂಸ್ಫುಲ್ ಇದೆ. ನೀವು ವೇಸ್ಟ್ ಅಂತೇಳಿ ಶುಗರ್ ಕವರ್ ಆಗಿರ್ಬೋದು, ಮನೆಯಲ್ಲಿ ಯಾವುದಾದ್ರೂ ಫ್ರೂಟ್ಸ್ ತಂದಿರುವಂಥ ಕವರ್ನ ಬಿಸಾಕ್ತಾ ಇರ್ತೀರ, ಅದರಿಂದ ನೀವು ಈ ರೀತಿ ರೀಯೂಸ್ ಮಾಡ್ಬೋದು.
ಆಂಧ್ರ ಪ್ರದೇಶ್, ಅರುಣಾಚಲ್ ಪ್ರದೇಶ್, ಅಸ್ಸಾಂ, ಬಿಹಾರ್, ಛತ್ತೀಸ್ಗಢ, ಗೋವಾ, ಗುಜರಾತ್, ಹಿಮಾಚಲ್ ಪ್ರದೇಶ್, ಜಾರ್ಖಂಡ್, ಕರ್ನಾಟಕ, ಕೇರಳ.
ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ಸ್ಕೂಲ್ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ ಇದು ಫಸ್ಟ್ ನಾನು ಟೀಚಿಂಗ್ ಮಾಡಿದಂಥ ಒಂದು ಸ್ಕೂಲ್ ಅಂತ ಹೇಳ್ಬೋದು. ನಮ್ಮ ಊರಿಂದ ಅಂದರೆ ಹಸ್ಬೆಂಡು ಊರಿಂದ 5 ಕಿಲೋಮೀಟರ್ ಅಷ್ಟೇ ದೂರ ಇರೋದು. ನಾನು ಫಸ್ಟು ಸೆಕೆಂಡ್ PU ಇದ್ದಾಗ ಆವಾಗ ಪ್ರಜ್ವಲ್ ಇನ್ನೂ 1.5 ವರ್ಷ ಅಷ್ಟೇ. ನನ್ನಲ್ಲಿನೂ ನಾನು ಟೀಚ್ ಮಾಡ್ತೀನಿ ಅಂತೇಳಿ ನನ್ನ ಯಾವ ಕ್ವಾಲಿಫಿಕೇಷನ್ನು ನೋಡ್ದೇನೆ ಅವರು ನನಗೆ ಅಲ್ಲಿ ಜಾಬನ್ನು ಕೊಟ್ಟರು. ಆವಾಗ ನನಗೆ ಒಂದು ಕಾನ್ಫಿಡೆಂಟ್ ಬಂತು, ನಾನು ಕೂಡ ಏನಾದರೂ ಟೀಚ್ ಮಾಡ್ತೀನಿ ಅಂತ. ಅಲ್ಲಿದ್ದ ಮ್ಯಾನೇಜ್ಮೆಂಟ್ ಆಗಿರ್ಬೋದು ತುಂಬಾ ಚೆನ್ನಾಗಿದೆ. ಸೊ ಸ್ಕೂಲ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಅಲ್ಲಿ ನೀವು ಯಾರಾದರೂ ನಿಮ್ಮ ಮಕ್ಕಳನ್ನು ಸೇರಿಸ್ಬೇಕಂತಂದರೆ ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ವಸತಿ ರಹಿತನೂ ಕೂಡ ಇದೆ, ವಸತಿ ಸಹಿತನೂ ಕೂಡ ಇದೆ. ಹಾಗೆಯೇ ಕಾಂಪಿಟೇಟಿವ್ ಎಕ್ಸಾಮ್ ಕೂಡ ಬರೆಸ್ತಾರೆ. ತುಂಬಾ ಚೆನ್ನಾಗಿದೆ ಸ್ಕೂಲು, ನೀವು ಒಂದ್ಸರಿ ವಿಸಿಟ್ ಮಾಡಿ ನೋಡಿ. ಇಲ್ಲಿ ಯಾರಾದರೂ ರಾಯಚೂರು ಲೋಕಲಲ್ಲಿ ನಿಮಗೆ ಇದ್ದರೆ ಇಂಟ್ರೆಸ್ಟ್ ಇದ್ದರೆ ಹೋಗ್ಬೋದು. ತುಂಬಾ ಚೆನ್ನಾಗಿದೆ. ಸ್ಕೂಲ್ ಬಗ್ಗೆ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳ್ಬೇಕಂದ್ರೆ ನೋ ವರ್ಡ್ಸ್ ಅಂತಲೇ ಹೇಳ್ಬೋದು. ನೀವು ಒಂದ್ಸರಿ ವಿಸಿಟ್ ಮಾಡಿದ್ರೇ ನಿಮ್ಗೂ ಕೂಡ ಗೊತ್ತಾಗುತ್ತೆ. ಕೆಲವೊಬ್ರು ನಮ್ಮ ಕಡೆ ಹೇಗಂದ್ರೆ ಸಿಟಿಗಳಲ್ಲೆಲ್ಲ ಮಕ್ಕಳನ್ನ ಹಾಸ್ಟೆಲ್ ಬಿಡಬೇಕಂದ್ರೆ ಭಯ ಆಗ್ತಿರತ್ತೆ. ಸೊ ಇದು ಹಳ್ಳಿ ಲೆವೆಲಲ್ಲಿ ಇರೋದು. ಸೊ ಜೇಗರ್ಕಲ್ ತಾಲೂಕು ಜಿಲ್ಲೆ ರಾಯಚೂರಲ್ಲೇ ಇರೋದು. ಸೊ ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಇಲ್ಲಿ ಸ್ಕ್ರೀನ್ ಮೇಲೆ ಪ್ಲೇ ಆಗುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರೇನೆ ನಿಮಗೆ ಎಲ್ಲ ಡೀಟೇಲ್ಸ್ನ ಹೇಳ್ತಾರೆ. ಸೊ ಇವತ್ತಿನ ಮಾರ್ನಿಂಗ್ ರೆಸಿಪಿ ನೋಡ್ತಾ ಇರ್ಬೋದು. ನಾನಿಲ್ಲಿ ಮೊಳಕೆ ಕಾಳನ್ನು ಹಾಕ್ಬಿಟ್ಟು ಒಂದು ಪಲ್ಯ ರೆಸಿಪಿನ ಮಾಡ್ಕೊಂಡಿದ್ದೆ. ಹಾಗೆಯೇ ಸ್ವಲ್ಪ ಪುಂಡೆ ಪಲ್ಯ ಚಟ್ನಿ, ಬಿಸಿ ರೊಟ್ಟಿ ಇದಾಗಿತ್ತು ಇವತ್ತಿನ ಒಂದು ಮಾರ್ನಿಂಗ್ ರೆಸಿಪಿ. ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.